ಇಂತಹ ಪ್ರತಿಷ್ಠೆಗೆ ನೀವು ಬಲಿಯಾಗ ಬಲಿಯಾಗ ಎಲ್ಲ ನಮ್ಮ ಮಕ್ಕಳೇ ಅಲ್ಲ. ಇವತ್ತು ನೀವು ಈ ಸ್ಕೂಲಲ್ಲಿ ಇದ್ದೀರಿ, ವರ್ಗಾವಣೆ ಹೋಗಿ ನೀವು ಫೈನಲ್ ಅಲ್ಲಿ ವಿರೋಧಿ ಬಣದ ಗುಂಪಿಗೆ ನೀವು ಟೀಚರ್ ಆಗ್ಬೋದಲ್ಲ. ನಾವೆಲ್ಲ ಒಂದೇ ಶಾಲೆಯಲ್ಲಿ ಊಟ ಉಟ್ಕೊಂಡಿಲ್ಲ. ನಂದು ಇದು ಹದಿನಾಲ್ಕನೇ ಜಾಗ, ಫೋರ್ಟೀನ್ತ್ ಪ್ಲೇಸ್ ಗಂಗಾವತಿ. ಚೇಂಜಸ್ ಆಗ್ತಾ ಇದೆ. ನಾವು ಪ್ರತಿಷ್ಠೆ ಇಟ್ಕೊಂಡ್ಬಿಟ್ರೆ ಹೇಗೆ? ಈಗ ನಾನು ಗಂಗಾವತಿಲಿ ವಾಸ ಮಾಡ್ತಾ ಇದ್ದೀನಿ, ಗಂಗಾವತಿಯಲ್ಲಿ ನನ್ನ ಆಫೀಸ್ ಇದೆ ಅಂದ್ಬಿಟ್ಟು ನಾನು ಗಂಗಾವತಿ ಮಾತ್ರ ತೊಟ್ಕೊಂಡು ಹೋಗಕ್ಕೆ ಶುರು ಮಾಡಿದ್ರೆ ಕಾರಟಗಿಯಲ್ಲಿ ಏನು ಮಾಡಬೇಕು, ಕನಕಗಿರಿಯಲ್ಲಿ ಏನು ಮಾಡಬೇಕು? ನಾಳೆ ನಾಡಿದ್ದು ಕನಕಗಿರಿಗೂ ಹೋಗ್ಬೇಕಲ್ಲ, ಕಾರಟಗಿರಿಗೂ ಹೋಗ್ಬೇಕಲ್ಲ. ಇದನ್ನ ನಾವು ಪ್ರಜ್ಞೆ ಇಟ್ಟುಕೊಂಡು ತಂಡಗಳು ಖೋಖೋ ಇರ್ಬೋದು, ಕಬಡ್ಡಿ ಇರ್ಬೋದು, ವಾಲಿಬಾಲ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಮತ್ತೊಂದು ಏನೇನು ಗುಂಪು ಕಾಂಪಿಟೇಷನ್ಸ್ ಇದೆ, ಇಂತಹ ಸ್ಪರ್ಧೆಗಳಲ್ಲಿ ಮಕ್ಕಳು ವಿಜಯಶಾಲಿ ಆಗ್ತಾ ಇದೆ. ನೀವು ಕೆಲಸ ಮಾಡಿದ ರೀತಿ ರಿಫ್ಲೆಕ್ಟ್ ಆಗ್ತಾ ಇದೆ.
ಅದಿಲ್ಲ ಸರ್, ನಾನು ಕಳ್ಸಿದ್ದೀನಿ ಸರ್, ನೋಡಿ ಹರ್ಡಲ್ಸ್ ಅಲ್ಲಿ ಅಥ್ಲೆಟಿಕ್ಸ್ ಅಲ್ಲಿ ಹೋಗಿದ್ದಾರೆ ಸರ್, ಈಗ ಅದಕ್ಕೆ ಹೋಗಿದ್ದಾರೆ, ಇದಕ್ಕೆ ಹೋಗಿ ಹೌದು ವೈಯಕ್ತಿಕವಾಗಿ ಹೋಗಿದ್ದಾರೆ, ನೀವು ಸ್ವಲ್ಪ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದರೆ ಮಗುದೊಂದು ಸೆವೆಂಟಿ ಫೈವ್ ಇದೆ. ಶಾರ್ಟ್ ಪುಟ್ ಅಲ್ಲಿ ಒಂದು ಬಲಾಢ್ಯವಾಗಿರ್ತಾನೆ ಎಸೆಯಕ್ಕೆ ಸಾಧ್ಯ. ಸೊ ಬಲಾಢ್ಯತೆಯಲ್ಲಿ ನಿಮ್ಮ ಪಾತ್ರ ಏನಿಲ್ಲ, ನಾವು ಮೊಟ್ಟೆ ಕೊಡ್ತೀವಿ, ಊಟ ಕೊಡ್ತೀವಿ, ಮನೆಯಲ್ಲಿ ಅವ್ನು ಹೇಗೆ ತಯಾರಾಗಿದ್ದಾನೆ ಆ ವಂಶವಾಹಿ ಜೀನ್ಗಳೇನು ಕೆಲಸ ಮಾಡುತ್ತೆ ಅದರಂತೆ ಆತ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಗಳಿಸ್ತಾನೆ. ಸೊ ನಿಮ್ಮ ಒಂದು ಸಾಧನೆ ಎಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ? ಒಂದು ಕಳಿಸಿದ್ದೀನಿ ಸರ್ ಅಂತ ತುಂಬಾ ಹೆಮ್ಮೆ ಆಯ್ತು ಮೇಡಮ್ ಬಗ್ಗೆ, ಮೇಡಮ್ ಬಗ್ಗೆ ತುಂಬಾ ಹೆಮ್ಮೆ ಆಯ್ತು. ಸೊ ಇದು ಆಗ್ಬೇಕಲ್ಲ, ನಾವೆಲ್ಲ ದಷ್ಟಪುಷ್ಟವಾಗಿದ್ದೀವಿ, ಬೇರೆ ಶಿಕ್ಷಕರಿಂದ ಹೆಚ್ಚು ಆರೋಗ್ಯವಾಗಿದ್ದೀವಿ, ನಮ್ಮ ಕಡೆಯಿಂದ ಶಾಲಾ ಆರೋಗ್ಯ ಜಾಸ್ತಿ ಆಗ್ಬೇಕಲ್ಲ, ಉತ್ತಮ ಆಗ್ಬೇಕಲ್ಲ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಿ. ನಮಗೆ ನಾನು ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಯಾವುದೇ ಸ್ಪರ್ಧೆಗಳನ್ನ ನಾವು ಮಕ್ಕಳನ್ನ ನಾವು ಇನ್ವಾಲ್ವ್ ಮಾಡ್ತಾ ಇದೀವಿ ಅಂತಂದ್ರೆ ನಾವು ಬಹುಮಾನ ತರಬೇಕು ಮ್ಯಾಕ್ಸಿಮಮ್. ಅಟ್ಲೀಸ್ಟ್ ಪ್ರಬಲವಾದಂತಹ ಪೈಪೋಟಿಯನ್ನು ಕೊಡ್ಲೇಬೇಕಲ್ಲ. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ನಾವು ಸುಮ್ಮನೆ ಏನೋ ತಂಡ ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಕರ್ಕೊಂಡೋಗಿ ತಂಡ ಕರ್ಕೊಂಡು ವಾಪಸ್ ಬರುವಾಗ ದಂಡವಾಗಿ ವಾಪಸ್ ಬರ್ತಾರೆ. ಬಂದಂತಹ ಮಕ್ಕಳು ಖೋಖೋದಲ್ಲಿ ತುಂಬಾ ಸ್ಟ್ರಾಂಗ್ ಇದ್ದಾರಪ್ಪ, ಬಾಯ್ಸ್ ಟೀಮು ತುಂಬಾ ಚೆನ್ನಾಗಿ ತರಬೇತಿ ಮಾಡಿದ್ದಾರೆ ಅಂತ ಹೇಳಿ ನಾಲ್ಕು ಜನ ನಿಮ್ಮನ್ನ ಹೊಗಳಿ ಬೆನ್ ತಟ್ಟಿದ್ರೆ ಅದಕ್ಕಿಂತ ಇನ್ನೇನ್ ಬೇಕು ಪ್ರಶಸ್ತಿ? ಇದು ಯಾವುದು ಪ್ರಶಸ್ತಿಗಳು ನಾನು ನಾನು ಗಳಿಸಿದ ಪ್ರಶಸ್ತಿಗಳನ್ನ ಎಲ್ಲೋ ಒಂದು ಮೂಲೆಯಲ್ಲಿ ಬಿದ್ದಿವೆ, ಯಾರು ನೋಡಲ್ಲ. ಆದ್ರೆ ನಾಲ್ಕು ಜನ ನಿಮ್ಮನ್ನ ಬೆನ್ ತಟ್ಟಿದ್ರೆ ಅದೊಂದು ನೆನಪು ನಮಗೆ ಲೈಫ್ ಲಾಂಗ್ ಇರುತ್ತೆ.
ಬಗ್ಗೆ ಪೂರ್ವಭಾವಿ ಸಭೆಯನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದರೆ ಪ್ರತಿ ವರ್ಷ ಈ ವರ್ಷ ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಏನು ವ್ಯತ್ಯಾಸ ಮತ್ತು ವಿಶೇಷ ಅಂದರೆ, ಈ ಒಂದು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರುವಂಥ ನಟೇಶ್ ಸರ್ ಅವರು ಅವರು ನೂತನವಾಗಿ ಆರಂಭಿಸಿ ಈ ದೈಹಿಕ ಶಿಕ್ಷಣ ಕಾರ್ಯಾಗಾರದ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥದ್ದು ಪ್ರಥಮ ಬಾರಿ. ಅದೇ ರೀತಿಯಾಗಿ ಇಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಲು ಆಗಮಿಸಿ ಮಾಡಿರುವಂಥ ಮತ್ತು ಕುಷ್ಟಗಿ ತಾಲೂಕಿನಿಂದ ನಮ್ಮ ತಾಲೂಕಿಗೆ ನಮ್ಮವರೇ ಇವತ್ತು ಆಗಮಿಸಿರುವಂಥ ಸರಸ್ವತಿ ಮೇಡಮ್. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಉತ್ತಮ ಯೋಚನೆ ಯೋಜನೆ ಇದ್ದಾಗ ವೆಲ್ ಬಿಗನ್ ವೆಲ್ ಎಂಡ್ ಅಂತ, ಉತ್ತಮ ಆರಂಭ ಉತ್ತಮ ಮುಕ್ತಾಯವನ್ನು ಪಡೆಯುತ್ತದೆ. ಇಷ್ಟೆಲ್ಲವನ್ನು ನೋಡಿದಾಗ ಈ ಒಂದು ಕಾರ್ಯಾಗಾರದ ಉದ್ದೇಶ ಅತ್ಯುತ್ತಮವಾಗಿ ನೆರವೇರುತ್ತು ಅಂತಕ್ಕಂಥ ಆಶಾಭಾವನೆಯನ್ನು ನಾನು ಹೊಂದಿದ್ದೇನೆ. ಆಮೇಲೆ ಸರ್ ಅವರು ಸಮಗ್ರವಾಗಿ ಮಾತಾಡಿದ್ದಾರೆ. ಇವತ್ತು ಆಮೇಲೆ ದೈಹಿಕ ಶಿಕ್ಷಣ ಶಿಕ್ಷಕರು ಅಂದ ತಕ್ಷಣವೇ ಎಲ್ಲರಿಗೂ ನೆನಪಾಗುವಂಥದ್ದು ಶಿಸ್ತು ಅಂತ, ಶಿಸ್ತಿನ ಸಿಪಾಯಿಗಳು. ಯಾವ ಶಾಲೆಯಲ್ಲಿ ದೈಹಿಕ ಶಿಕ್ಷಕರು ಇರ್ತಾರೆ ಆ ಶಾಲೆಯಲ್ಲಿ ಶಿಸ್ತಿದೆ ಅಂತ, ಆ ಶಾಲೆಯಲ್ಲಿ ಸ್ವಚ್ಛತೆ ಇದೆ ಅಂತ, ಆ ಶಾಲೆಯಲ್ಲಿ ನಿಯಮ ಪಾಲನೆ ಇದೆ ಅಂತ ಹೇಳಿಕೆ ಹೋದ್ರೆ ಬಹಳ ಉದ್ದಿದೆ. ಆದರೆ ಪಠ್ಯ ನಮಗೆ ಬುದ್ಧಿಶಕ್ತಿಯನ್ನು ಕೊಟ್ಟರೆ ದೇಹಕ್ಕೆ ಮತ್ತು ಹೃದಯಕ್ಕೆ ಶಿಕ್ಷಣ ಕೊಡುವಂಥದ್ದು ಏನಾದ್ರು ಇದ್ರೆ ಅದು ದೈಹಿಕ ಶಿಕ್ಷಣ. ಅಂಥ ಮಹತ್ವದ ಒಂದು ವಿಷಯವನ್ನು ಇಟ್ಟುಕೊಂಡು ಅಂಥ ಒಂದು ಮಹತ್ವದ ಒಂದು ತಾಲೂಕಿನ ಆರಂಭದ ಕಾರ್ಯಾಗಾರಕ್ಕೆ ತಾವು ಆಗಮಿಸಿರುವುದರಿಂದ ಮಾನ್ಯ ಸಾಹೇಬರು ಎಲ್ಲ ರೀತಿಯಿಂದ ಅವರು ಹೇಳಿದ್ದಾರೆ. ನಾವು ನೀವು ಅರಿತುಕೊಳ್ಬೇಕು. ಬಹಳ ಉತ್ಸುಕರಾಗಿದ್ದಾರೆ. ನಮಗೆ ಪ್ರೇರಣಾತ್ಮಕವಾಗಿ ಎಲ್ಲ ರೀತಿಯ ಬೆಂಬಲ ಸಹಕಾರವನ್ನು ನೀಡೋದಕ್ಕೂ ಸಾಧ್ಯ ಇದೆ. ನಾವು ಬಹುತೇಕ ಇರುವಂಥವರೆಲ್ಲರೂ ಒಂದು ನೆನಪಿಟ್ಕೊಳ್ಬೇಕು. ದಕ್ಷವಾಗಿ, ಪ್ರಾಮಾಣಿಕವಾಗಿ ಮತ್ತು ಸೃಜನಶೀಲವಾಗಿ, ಕ್ರಿಯಾಶೀಲವಾಗಿ ಕೇವಲ ಮಾತಾಡೋದಲ್ಲ, ಆ ರೀತಿ ನಡ್ಕೊಳ್ಳುವಂಥ ಒಬ್ಬ ಬಿ ಒ ನಾವೇನಾದ್ರು ನೋಡಿದ್ರೆ ನಟೇಶ್ ಸರ್ ಅಂತಕ್ಕಂಥ ಮಾತನ್ನು ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಿಂದ ಉತ್ಸುಕರಾಗಿ ನನ್ನ ತಾಲೂಕಿನಲ್ಲಿ ಅಖಂಡ ಸೇವೆ ಸಲ್ಲಿಸಿ ಬಡ್ತಿಯನ್ನು ಪಡೆದು ನನ್ನ ಆಫೀಸ್ಗೆ ಹೋಗ್ಬೇಕಂತಕ್ಕಂಥವ್ರು ಸರ್ವತ್ ಮೇಡಮ್ ಅವರು ಈಡೇರಲಿಲ್ಲ. ಯಾಕಂದ್ರೆ ಕಾಲೇಜಲ್ಲಿ ಅವಾಗ ಇರಲಿಲ್ಲ. ಅದನ್ನೇ ಚರಬಿಡದಲ್ಲಿ ಇವತ್ತು ಆರಂಭ ಬಂದಿದ್ದಾರೆ. ಅವರು ಒಂದು ಕನಸು ಇಟ್ಕೊಂಡಿದ್ದಾರೆ. ಆಮೇಲೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ಗಂಗಾವತಿ ತಾಲೂಕು, ಗಂಗಾವತಿ ತಾಲೂಕಿನ ಶಿಕ್ಷಕರು, ಅದರಲ್ಲಿ ವಿಶೇಷವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರು ತಮ್ಮದೇ ಆದಂಥ ಒಂದು ಮಾದರಿಯನ್ನು ಶಕ್ತಿವಂತನ ನನಗೆ ಗೊತ್ತಿದೆ. ಆದರೂ ಈ ದೈಹಿಕ ಶಿಕ್ಷಕರಿಗೆ ಮತ್ತು ಕ್ರೀಡಾಪಟು ವಿದ್ಯಾರ್ಥಿಗಳಿಗಾಗಲಿ ಸಂಘಟನೆಗಳಿಗಾಗಲಿ ಯಾವಾಗಲೂ ಒಂದು ಕೊಡುಗೆಯನ್ನು, ದಾನವನ್ನು ನೀಡ್ಕೊತ ಬಂದಿದ್ದಾರೆ. ಇವತ್ತು ಸುಮಾರು ಸಾವಿರ ಹೇಳಿದ್ರು, ನನಗೆ ಗೊತ್ತಿದ್ದಿಲ್ಲ. ಅದನ್ನು ನಾನು ನನ್ನ ಮಾತಿನಲ್ಲೇ ಮಾತಾಡಬೇಕು, ಅದನ್ನು ಮರ್ತಕ್ಕೆ ಇಲ್ಲಿ ಬಂದಿದ್ದೀನಿ. ಎಂಬತ್ತೈದು ಸಾವಿರ ಮೌಲ್ಯದ ಒಂದು ಇವತ್ತು ಟ್ರ್ಯಾಕ್ ಸೂಟ್ಗಳನ್ನು ಅದು ವಿಶೇಷವಾಗಿ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಮತ್ತು ಬಿ ಒ ಸಾಹೇಬರಿಗೆ, ದೈಹಿಕ ಶಿಕ್ಷಣ ಅಧಿಕಾರಿಗಳಿಗೆ ನೀಡಿದ್ದಾರೆ. ಹಾಗಾಗಿ ನನ್ನ ವೈಯಕ್ತಿಕವಾಗಿ ಮತ್ತು ಸಂಘಟನೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ಇನ್ನೂ ಆ ಶಕ್ತಿ ದೇವರು ಅವರೇನು ಯಾವತ್ತಿಗೂ ಈ ಅಭಿಮಾನದಿಂದ ಫೋನ್ ಮಾಡ್ತಾರಲ್ಲ, ಆ ಶಕ್ತಿಯನ್ನು ಇನ್ನೂ ಹೆಚ್ಚು ಹೆಚ್ಚು ಕೊಡಲಿ ಆ ಭಗವಂತ ಅಂತಂದು ಆ ಭಗವಂತನ ಕೇಳ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇವತ್ತು ಹುಟ್ಟಹಬ್ಬದ ನಿಮಿತ್ತ ಈ ಒಂದು ಕೊಡುಗೆಯನ್ನ ಮತ್ತು ಈ ಕಾರ್ಯಾಗಾರನೇ ಇವತ್ತು ಇತಿಹಾಸದಲ್ಲಿ ಬರೆದಿರುವಂಥ ಕಾರ್ಯಾಗಾರ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಅವರ ಜನ್ಮದಿನಕ್ಕೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರುವುದರ ಮೂಲಕ ಅವರು ಅವರ ಕುಟುಂಬಕ್ಕೆ ದೇವ ಭಗವಂತ ಸದಾ ಯಾವತ್ತೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ನೀಡಲಿ ಅಂತ ಆ ದೇವರಲ್ಲಿ ಕೋರುತ್ತಾ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಮತ್ತೊಮ್ಮೆ ಶುಭಾಶಯವನ್ನು ನೀಡ್ತೀನಿ.
ಸಾಲಿನ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಕ್ಕ ಭಾಗವಹಿಸ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಕರಿಗೆ ಅವರೆಲ್ಲರಿಗೂ ಒಂದು ಟ್ರ್ಯಾಕ್ ಶೂಟನ್ನು ಕೊಡ್ತಕ್ಕಂಥ ಒಂದು ಒಂದು ನಿರ್ಧಾರವನ್ನು ಮಾಡಿ ಸುಮಾರು ದೊಡ್ಡ ಪ್ರಮಾಣದ ಮೊತ್ತವನ್ನು ಅದಕ್ಕೆ ವ್ಯಯಿಸಿ ತಮ್ಮ ವೈಯಕ್ತಿಕ ಹಣವನ್ನು ಅದಕ್ಕೆ ಖರ್ಚು ಮಾಡಿ ಎಲ್ಲ ಶಿಕ್ಷಕರಿಗೂ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಏನು ಮಾಡಿದ್ದಾರೆ ಅವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಶಿಕ್ಷಕರ ಸಂಘದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಶ್ರೀ ಶಿವಕಾಂತ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸದಾ ಹೀಗೆ ತಮ್ಮ ಶಿಕ್ಷಕರ ಪರವಾಗಿ ಮತ್ತು ಶಿಕ್ಷಕರಿಗೆ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳು ತಮ್ಮಿಂದ ನಡೀತಾ ಇರಲಿ ಅಂತಕ್ಕಂಥ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನು ನಾವು ಹೇಳೋದಾದರೆ ಮೂರು ತಾಲೂಕುಗಳು ಕೂಡ ಇಲ್ಲಿ, ಯಾಕಂದ್ರೆ ತಾಲೂಕುಗಳು ಬೇರೆ ಆಗಿರ್ಬೋದು, ಆಡಳಿತ ಇನ್ನೂ ಬೇರ್ಪಟ್ಟಿಲ್ಲ. ಬೇರ್ಪಡದ ಕಾರಣ ಇಡೀ ಅಖಂಡ ತಾಲೂಕೇ ಈ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಲಾಗುತ್ತೆ. ಯಾಕಂದ್ರೆ ನಮಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿರ್ತಕ್ಕಂಥ ಒಬ್ಬರೇ ಆಗಿರೋದ್ರಿಂದ ಇಡೀ ಅಖಂಡ ತಾಲೂಕುಗಳೇ ಈ ಒಂದು ಕ್ರೀಡಾಕೂಟಗಳ ಆಯೋಜನೆ ಮಾಡಲಾಗುತ್ತೆ. ಅದರಲ್ಲೂ ಪ್ರಾಥಮಿಕವಾಗಿ ಹದಿನಾಲ್ಕು ವಿಭಾಗಗಳ ಒಂದು ವಲಯಗಳನ್ನು ಮಾಡಿಕೊಂಡು ಈ ಒಂದು ಕಾರ್ಯ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿಕೊಂಡಿರೋದು ಬಹಳ ಸಂತೋಷದ ವಿಷಯ. ಆ ಒಂದು ಹದಿನಾಲ್ಕು ವಿಭಾಗದಲ್ಲಿ ನಮ್ಮ ಪ್ರಾಥಮಿಕ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ವಲಯಗಳಿಗೂ ಕೂಡ ನಮ್ಮ ಶಿಕ್ಷಕರ ಸಂಘಟನೆ ಸಂಪೂರ್ಣವಾದಂಥ ಬೆಂಬಲವನ್ನು ನೀಡುತ್ತೆ. ನಮ್ಮ ಕನ ಗಂಗಾವತಿ ವಲಯ ತಾಲೂಕು ಇರ್ಬೋದು ಅಥವಾ ಕಾರಟಗಿ ತಾಲೂಕು ಇರ್ಬೋದು ಮತ್ತು ಕನಕಗಿರಿ ತಾಲೂಕು ಇರ್ಬೋದು, ಮೂರು ಸಂಘ ಮೂರು ತಾಲೂಕುಗಳ ಸಂಘಟನೆಯ ಅಧ್ಯಕ್ಷರು ಸಂಪೂರ್ಣವಾದ ಸಹಕಾರವನ್ನು ಈ ಒಂದು ಕ್ರೀಡಾಕೂಟಕ್ಕೆ ನಾವು ನೀಡ್ತೀವಿ ಅಂತಕ್ಕಂಥ ಒಂದು ನಿರ್ಧಾರವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಒಂದು ಅವರ ಒಂದು ಗಮನಕ್ಕೆ ಸಲ್ಲಿಸ್ತಾ, ಹಾಗೆ ಹೇಳಿದರು ಪಿ ಒ ಸಾಹೇಬರು, ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ಏನಂದ್ರೆ ಅವರು ಎಲ್ಲ ಶಾಲೆಗಳಲ್ಲಿ ಹೋದಾಗ ಯಾವುದೇ ಒಂದು ಶಿಕ್ಷಕರಿಗೆ ನಾವು ಇದುವರೆಗೆ ಅನೇಕ ಉಪಯೋಗಗಳನ್ನು ಕೂಡ ನಾವು ನೋಡಿದ್ದೀವಿ. ಬಹಳಷ್ಟು ಆಡಳಿತದಲ್ಲಿ ಕೆಲವು ಕೆಲವೊಂದಿಷ್ಟು ವಿಷಯಗಳಲ್ಲಿ ಅನೇಕ ಜನ ಶಿಕ್ಷಕರು ನಮಗೆ ಹೇಳ್ತಾ ಇರ್ತಿದ್ರು, ಇಲ್ಲ ಹಾಗೆ ಮಾತಾಡಿದ್ರು, ಹೀಗೆ ಮಾತಾಡಿದ್ರು, ಹಾಗೆ ಹೀಗೆ ಅಂತೇಳಿ. ಆದರೆ ನಮ್ಮ ತಾಲೂಕಿಗೆ ಮೈಸೂರಿನಿಂದ ದೂರದಿಂದ ಬಂದರೂ ಕೂಡ ನಮ್ಮ ಎಲ್ಲ ಶಿಕ್ಷಕರಿಗೆ ಹತ್ತಿರವ ಹತ್ತಿರವಾದಂಥವರು ನಟೇಶ್ ಸರ್ ಅವರು. ಯಾಕಂದ್ರೆ ಯಾವುದೇ ಒಂದು ಶಿಕ್ಷಕರ ಬಗ್ಗೆ ಬಹಳ ಪ್ರೀತಿ ಗೌರವದಿಂದ ಅವರನ್ನ ಕಾಣ್ತಾ ಅವರಿಗೆ ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತಾ ಒಂದು ಶಿಕ್ಷ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ಬಹಳ ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾರೆ. ನಾವು ಕೂಡ ಸಂಘಟನೆಯವರನ್ನು ಕೂಡ ನಾವು ಆಗಾಗ ನಾವು ಅವ್ರಿಗೆ ಭೇಟಿಯಾಗಿಲ್ಲ ಅಂದ್ರೂ ಕೂಡ ಅವರೇ ಫೋನ್ ಮಾಡಿರ್ತಾರೆ, ಏನು ಭಾಳ ದಿವಸ ಆಯ್ತಲ್ಲ ಭೇಟಿಯಾಗಿಲ್ಲ, ಬರ್ರಿ ಮಾತಾಡೋಣ, ಕಾಫಿ ಕುಡಿಯೋಣ ಅಂತ ಕರಿತಾ ಇರ್ತಾರೆ. ಆದ್ರೆ ನಾವು ಕಾಫಿ ಕುಡಿಯೋದಕ್ಕೆ ಅವ್ರು ಏನಂದ್ರೆ ಅವ್ರು ಅವ್ರ ಮನೆ ಕಾಫಿ ಅವ್ರ ಕಾಸಿಂದ ನಾವು ಕುಡಿಯೋಕೆ ಹೋಗ್ಬೇಕಾಗುತ್ತೆ.
ಶಿವಕಾಂತ್ ಅದಾನಂದ್ರೆ ಆ ಜಾಗದಲ್ಲಿ ಕ್ರೀಡಾಕೂಟ ಇರ್ಬೋದು, ನಮ್ಮ ಸರ್ಕಾರಿ ನೌಕರ ಕ್ರೀಡಾಕೂಟ ಇರ್ಬೋದು. ಯಾಕಂದ್ರೆ ಅಖಂಡ ಗಂಗಾವತಿ ತಾಲೂಕಿದ್ದಾಗ ನನಗೆ ನೆನಪಿದೆ, ಹೇರೂರಲ್ಲಿ ಒಂದು ಜಿಲ್ಲಾ ಮಟ್ಟದ ದೊಡ್ಡ ಪ್ರಮಾಣದ ಕ್ರೀಡಾಕೂಟ ಮಾಡಿದ್ರು ಶರಣಗೌಡರವರ ಅಧ್ಯಕ್ಷರಿದ್ದವಾಗ. ಆ ಕ್ರೀಡಾಕೂಟ ಮಾಡಿದ್ರೆ ನಾವು ಮೂರು ದಿನ ಇತ್ತದು, ಹೋಗೋಕ್ಕಾಗಲಿಲ್ಲ. ಲಾಸ್ಟ್ ಒಂದು ದಿನ ಹೋದೆ. ಶಿವಕಾಂತ್ ಹೆಂಗಂದ್ರೆ ಒಂಥರ ಪಾತ್ರ ಸಹಿತ ಆಗತ್ತೆ, ಬೇಕಾದ ಸಮಸ್ಯೆಗೆ ನಾದಿನ ಅಂತಿದ್ದ. ಅಂತ ಒಂದು ದೊಡ್ಡ ದೊಡ್ಡ ಪ್ರಮಾಣದ ಕ್ರೀಡಾಕೂಟಗಳನ್ನು ಅವರು ವಹಿಸಿ ಇವತ್ತು ಎಲ್ಲ ದೈಹಿಕ ಶಿಕ್ಷಕರಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಡಲಿ. ಜೊತೆಗೆ ಇವತ್ತು ಅವರ ಹುಟ್ಟಿದ ಹಬ್ಬ ಇದೆ, ಅದು ಬಹಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ತನ್ನ ಕೈಲಿ ಏನು ಕೊಡೋಕ್ಕಾಗಿಲ್ಲ ಅಂದ್ರೂ ಕೂಡ ಬೇರೆ ರೂಪದಲ್ಲಿ ಬೇರೆ ಜೊತೆಗೆ ಕೊಡಿಸಿದ. ನಮ್ಮ ಶಿಕ್ಷಕರ ದಿನಾಚರಣೆ, ಶಿಕ್ಷಕ ಸಂಘದ ದಿನಾಚರಣೆ ಇದ್ದಾಗ ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎರಡೂ ಜನ ಶಿಕ್ಷಕರು ಕೂಡ ತನ್ನ ಒಂದು ಸಹಕಾರ ಜೊತೆಗೆ ನಮ್ಮ ನೆನಪಿನ ಕಾಣಿಕೆ ಕೊಟ್ಟಿದ್ದು ನನಗೆ ನೆನಪಿದೆ. ಹಾಗಾಗಿ ಎಲ್ಲರಿಗೂ ಅವರು ಎಲ್ಲರ ಆಶೀರ್ವಾದ ಶಿವಕಾಂತ್ ಇರಲಿ. ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿಶೇಷವಾಗಿ ಎಷ್ಟೇ ಸಮಸ್ಯೆಗಳು, ಎಷ್ಟೇ ಒತ್ತಡಗಳು ಬಂದರೂ ಕೂಡ ಅವರು ಹಸನ್ಮುಖವಾಗಿರ್ತಾರೆ. ಆ ಒಂದು ಕನಿಷ್ಠ ಒಂದು ಇಪ್ಪತ್ತ್ ಮೂವತ್ತು ನಾನು ಉದಾಹರಣೆಗಳನ್ನು ನೋಡಿದ್ದೇನೆ ಅವ್ರ ಜೊತೆಗೆ ಇದ್ದು. ಹಾಗೆ ಅವರ ಕೆಲವೊಂದು ವಿಚಾರಗಳನ್ನು ಹೇಳಿದರು, ಅವನ ಖುಷಿಯಿಂದ ಹೇಳಿದ ಹೇಳಿರ್ಬೋದು ಅವರು. ಆದರೆ ನಾವು ಅವನ ಮಾರ್ಮಿಕವಾಗಿ ತೆಗೆದುಕೊಂಡು ನಮ್ಮ ಶಾಲೆಯಲ್ಲಿ ಚಾಚು ತಪ್ಪದೇ ನಾವು ಕಾರ್ಯರೂಪಕ್ಕೆ ಕೊಂಡಾಗ ನಾವು ಮಕ್ಕಳ ದಾಖಲಾತಿ ಮಾಡೋಕ್ಕೆ ಸಾಧ್ಯ ಇದೆ. ನನಗನ್ನಿಸ್ತಾ ಇದೆ ನಗರದಲ್ಲಿ.